ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಈ ರಾಸಲೀಲೆ ಮತ್ತು ರಾಜಕಾರಣ ಭಾರತದಲ್ಲಿ ಒಂದಕ್ಕೊಂದು ತಳುಕು ಹಾಕೊಳ್ಳೋದು ಹೊಸ ವಿಚಾರ ಅಲ್ಲ. ಹಳ್ಳಿಯಿಂದ ಹಿಡಿದು ದಿಲ್ಲಿ ತನಕ ಎಲ್ಲ ಕಡೆ ಮನುಷ್ಯರಿದ್ದಾರೆ, ಗಂಡು ಹೆಣ್ಣು ಇದ್ದಾರೆ. ಅವರು ರಾಸಲೀಲೆಗಳನ್ನು ಕೂಡ ನಡೆಸ್ತಾ ಇರ್ತಾರೆ. ರಾಜಕಾರಣದಲ್ಲೂ ಕೂಡ ಗಂಡು ಇದ್ದಾರೆ, ಹೆಣ್ಣು ಇದ್ದಾರೆ, ರಾಸಲೀಲೆಗಳನ್ನು ನಡೆಸ್ತಾ ಇರ್ತಾರೆ. ಕೆಲವೊಂದು ಸಲ ರಾಜಕಾರಣದಲ್ಲಿರೋ ಗಂಡುಗಳು ರಾಜಕಾರಣ ಅವ್ರಿಗೆ ತಂದುಕೊಡೋ ಪವರನ್ನು ಬಳಸಿ ರಾಜಕಾರಣದಲ್ಲಿ ಇಲ್ಲದ ಮಹಿಳೆಯರೊಂದಿಗೆ ಅದನ್ನು ಪ್ರಭಾವ ಬೀರಿ ಈ ರೀತಿಯ ರಾಸಲೀಲೆಗಳಿಗೆ ಬಳಸ್ಕೊಳ್ಳೋದು ಅದು ಕೂಡ ನಡೀತಾ ಇರುತ್ತೆ. ಎಷ್ಟೋ ಸಲ ಈ ರಾಜಕಾರಣ ತಂದುಕೊಡೋ ಪವರ್ರೇ ಅವರ ಸುತ್ತ ಈ ರಾಸಲೀಲೆಯ ಅವಕಾಶಗಳನ್ನು ಹೆಚ್ಚು ಮಾಡಿ ಅವರ ಸುತ್ತಮುತ್ತ ತಂದು ಹಾಕುವಂತಹ ಸನ್ನಿವೇಶಗಳು ಕೂಡ ಇರುತ್ತೆ. ಇದೆಲ್ಲ ನೀವು ತುಂಬ ಸಲ ಈ ಥರ ಎಲ್ಲ ಆಸ್ಪೆಕ್ಟ್ಸ್ದು ಕೂಡ ನೀವು ನೋಡಿದ್ದೀರಾ. ಕರ್ನಾಟಕದ ರಾಜಕಾರಣದಲ್ಲಂತೂ ಇದಕ್ಕೊಂದು ಭವ್ಯ ಗತ ಇತಿಹಾಸನೇ ಇದೆ. ಕಳೆದೆರಡು ದಶಕಗಳಲ್ಲಿ ಕರ್ನಾಟಕ ಇಂತಹ ಹಲವಾರು ಸಿಡಿ, ಪೆನ್ ಡ್ರೈವ್ಗಳು, ರಾಸಲೀಲೆಯ ವಿಡಿಯೋಗಳನ್ನು ನೋಡಿದೆ. ನಮ್ಮ ಮಾಧ್ಯಮಗಳಲ್ಲೂ ಕೂಡ ಯಾವುದೇ ಲಜ್ಜೆ ಅಂಜಿಕೆ ಇಲ್ಲದೆ ಅದೇ ದೃಶ್ಯಗಳನ್ನು ಒಂದು ಚುಚ್ಚುರು ಒಂದೊಂದು ಕೋಟ್ ಬ್ಲರ್ ಹಾಕಿ ಪ್ರಸಾರ ಕೂಡ ಮಾಡಲಾಗಿದೆ. ಆದರೆ ಸ್ನೇಹಿತರೆ, Masth Magaa ಡಾಟ್ ಕಾಮ್ನಲ್ಲಿ ನಮ್ಮ ನಂಬಿಕೆ ಏನು ಅಂತ ಹೇಳಿದ್ರೆ, ಅದು ಅತ್ಯಾಚಾರ ಆಗಿರದೇ ಇದ್ದರೆ ಅಥವಾ ಅಧಿಕಾರದ ಬಲವನ್ನು ಪ್ರಯೋಗ ಮಾಡಿ ಯಾವುದೋ ಗಂಡಿನ ಮೇಲೆ ಅಥವಾ ಹೆಣ್ಣಿನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿಲ್ಲ ಅಂತ ಆದರೆ, ಯಾರ ವೀರ್ಯಾಣು ಯಾರ ಅಂಡಾಣುವಿನೊಂದಿಗೆ ಭೇಟಿ ನಡೆಸಿದೆ ಅನ್ನೋದು ಸಮಾಜ ತಲೆಕೆಡಿಸ್ಕೋಬೇಕಾಗಿರೋ ವಿಚಾರ ಅಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಕಂಡೀಷನ್ ಏನು ಅಂತ ನಿಮಗೆ ಆಲ್ರೆಡಿ ಹೇಳಿದ್ವಿ, ಅತ್ಯಾಚಾರ, ಬಲಪ್ರಯೋಗ ಈ ಥರದ್ದೆಲ್ಲ. ಎರಡು ಮನುಷ್ಯ ಜೀವಿಗಳ ನಡುವೆ ಸಮ್ಮತಿಯಿಂದ ನಡೆದಿರುವ ಯಾವುದೇ ರೀತಿಯ ವ್ಯವಹಾರ ಅಥವಾ ಸಂಬಂಧ ಸಮಾಜ ತಲೆಕೆಡಿಸ್ಕೋಬೇಕಾಗಿರೋ ವಿಚಾರ ಅಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಅದಕ್ಕೋಸ್ಕರನೇ ಈ ಹಿಂದೆ ಹಲವಾರು ರಾಜಕಾರಣಿಗಳ ಸಿಡಿ ಪ್ರಕರಣಗಳು ಬಂದಾಗಲೂ ಕೂಡ ನಾವು ಬ್ಲರ್ ಹಾಕಿ ಕೂಡ ಆ ರಾಸಲೀಲೆಯ ದೃಶ್ಯಗಳನ್ನು ಜನರ ಮುಂದೆ ಇಟ್ಟು ಅದನ್ನು ನಾವು ಮೆರೆದಾಡಿಸಿಲ್ಲ. ಅವರ ಪೂರ್ತಿ ಬಟ್ಟೆ ಇರೋ ಪಾಸ್ಪೋರ್ಟ್ ಸೈಜ್ ಫೋಟೋ ಹಾಕಿನೇ ನಾವು ಇವರಿಗೆ ಸಂಬಂಧಪಟ್ಟಿದ್ದು ಈ ಥರ ಚರ್ಚೆ ಆಗಿದೆ ಅನ್ನೋ ಸುದ್ದಿಯನ್ನಷ್ಟೇ ಪ್ರಸಾರ ಮಾಡಿದ್ದೀವಿ. ಅದು ಕೂಡ ಪೊಲೀಸ್ ಕಂಪ್ಲೇಂಟ್ ಲೆವೆಲ್ಗೆ ಹೋದ ಬಳಿಕ ಆ ಒಂದು ಡಿಗ್ನಿಟಿಯನ್ನು ಮೇಂಟೈನ್ ಮಾಡೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಆದರೆ ಈಗ ಒಂದು ವಿಚಿತ್ರ ಸನ್ನಿವೇಶ ಈಗ ಸೃಷ್ಟಿಯಾಗಿದೆ ಸ್ನೇಹಿತರೆ. ನಿಮಗೆ ಗೊತ್ತಿದೆ, ಚುನಾವಣಾ ಟೈಮ್ನಲ್ಲಿ ಇಂತಹದ್ದು ಜಾಸ್ತಿ ವರದಿಯಾಗೋದು ಸರ್ವೇ ಸಾಮಾನ್ಯ. ಅಂತಹದ್ದೇ ಮತ್ತೊಂದು ಪ್ರಕರಣ ಈಗ ಕರ್ನಾಟಕದ ದಕ್ಷಿಣ ಕರ್ನಾಟಕದ ಒಂದು ಜಿಲ್ಲೆಯಲ್ಲಿ ನಡೆದಿದೆ. ದಕ್ಷಿಣ ಕರ್ನಾಟಕದ ಕರ್ನಾಟಕ ದಕ್ಷಿಣ ಭಾಗ, ದಕ್ಷಿಣ ಕನ್ನಡ ಅಲ್ಲ, ಅರೆ ಮಲೆನಾಡು ಜಿಲ್ಲೆ ಅಂತ ಕರೆಸ್ಕೊಳ್ಳೋ ಒಂದು ಜಿಲ್ಲೆಯಲ್ಲಿ ಪ್ರಭಾವಿ ಯುವ ರಾಜಕಾರಣಿಯೊಬ್ಬರಿಗೆ ಸಂಬಂಧಪಟ್ಟ ನೂರಾರು ರಾಸಲೀಲೆ ವಿಡಿಯೋಗಳು ಹರಿದಾಡ್ತಿವೆ ಅಂತ ಆರೋಪಗಳನ್ನು ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಮಾಜದಲ್ಲಿ ತುಂಬ ಚರ್ಚೆ ನಡೀತಾ ಇದೆಯಲ್ಲ, ಹಾಗಾಗಿ ನಮ್ಮ ಪ್ರೀತಿಯ ವೀಕ್ಷಕರಿಗೂ ಕೂಡ ಏನು ಏನು ಆರೋಪ ಇತ್ಯಾದಿಯ ಒಂದಷ್ಟು ಮಾಹಿತಿಯನ್ನು, ಬೇಸಿಕ್ ಮಾಹಿತಿಯನ್ನು ತಲುಪಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಆದರೆ ನಿಮ್ಮ ಗಮನಕ್ಕಿರಲಿ, ಇದರಲ್ಲಿ ಬರೋದೆಲ್ಲವೂ ಕೂಡ ಈಗ ಸದ್ಯಕ್ಕೆ ಹರಿದಾಡ್ತಿರುವ ಆರೋಪಗಳು. ಇದುವರೆಗೂ ಇದರಲ್ಲಿ ಇನ್ವೆಸ್ಟಿಗೇಷನ್ ಆಗಿ ಆ ನಂತರ ಕೋರ್ಟ್ನಲ್ಲಿ ಇದು ಹಿಂಗಾಗಿದೆ, ಇವರು ತಪ್ಪು ಮಾಡಿದ್ದಾರೆ ಅನ್ನೋ ತೀರ್ಪು ಯಾವುದೂ ಕೂಡ ಬಂದಿಲ್ಲ. ಸದ್ಯಕ್ಕೆ ಇದು ಆರೋಪಗಳು ಮಾತ್ರ, ಸಾಬೀತಾಗಿರೋ ಅಪರಾಧ ಅಲ್ಲ ಈ ವಿಡಿಯೋ ರೆಕಾರ್ಡ್ ಮಾಡೋ ಈ ಕ್ಷಣದವರೆಗೂ ಕೂಡ. ಆದರೆ ಆರೋಪಗಳು ಅತ್ಯಂತ ಗಂಭೀರವಾಗಿವೆ, ಸಿಕ್ಕಾಪಟ್ಟೆ ಸಿವಿಯರ್ ಇದೆ ಹಾಗೂ ಅತ್ಯಂತ ಫಿಲ್ಮಿ ಯಾವುದಾದ್ರು ವೆಬ್ ಸೀರೀಸ್ ಎಲ್ಲ ಬರುತ್ತಲ್ಲ ಆ ಲೆವೆಲ್ಗೆ ಈ ಆರೋಪಗಳಿವೆ. ಈ ಭಯಂಕರ ಆರೋಪಗಳಿಗೆ ಸಂಬಂಧಪಟ್ಟಂತೆ ಆರೋಪಿ ಸ್ಥಾನದಲ್ಲಿರೋ ಒಬ್ಬ ಯುವ ರಾಜಕಾರಣಿ ಮಾಧ್ಯಮಗಳ ಮೇಲೆ ಸ್ಟೇಯನ್ನು ಕೂಡ, ಇಂಜಂಕ್ಷನ್ ಆರ್ಡರನ್ನು ಕೂಡ ತಂದಿದ್ದಾರೆ. ಹಾಗಾಗಿ ಅವರ ಹೆಸರಾಗಲಿ ಅಥವಾ ಅವರ ಹೆಸರು ರಿವೀಲ್ ಆಗುವಂಥ ಯಾವುದೇ ಮಾಹಿತಿಯನ್ನಾಗಲಿ ಪಬ್ಲಿಕ್ ಮಾಡೋಕೆ ಈ ಕ್ಷಣಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸ್ನೇಹಿತರೆ, ಇವರು ಕರ್ನಾಟಕದ ದಕ್ಷಿಣ ಭಾಗದಲ್ಲಿರುವಂಥ ಏನು ಪ್ರದೇಶಗಳಿವೆ, ಜಿಲ್ಲೆಗಳಿವೆ, ಅದರಲ್ಲಿ ಒಂದು ಜಿಲ್ಲೆಯಲ್ಲಿ ಒಬ್ಬ ಪ್ರಭಾವಿ ಪೊಲಿಟಿಕಲ್ ಫ್ಯಾಮಿಲಿಯ ಕುಡಿ ಅಂತ ಗುರುತಿಸಿಕೊಂಡಿರುವ ವ್ಯಕ್ತಿ ಈತ. ಈ ವ್ಯಕ್ತಿ ಈಗ ಸಿಕ್ಕ ಸಿಕ್ಕವರೊಂದಿಗೆ, ಲೆಕ್ಕವಿಲ್ಲದಷ್ಟು ಸಂಖ್ಯೆಯ ಮಹಿಳೆಯರೊಂದಿಗೆ ಬಲಾತ್ಕಾರವಾಗಿ ಅಥವಾ ಅಧಿಕಾರದ ಪ್ರಭಾವವನ್ನು ಬಳಸಿ ಅಥವಾ ವಿಕೃತ ಲೈಂಗಿಕ ಮನೋಭಾವದೊಂದಿಗೆ ತೊಡಗಿಕೊಂಡಿರುವ ನೂರಾರು ವಿಡಿಯೋಗಳು ಆ ಒಂದು ಜಿಲ್ಲೆಯಲ್ಲಿ, ಲೋಕಲ್ ಲೆವೆಲ್ನಲ್ಲಿ, ಆನ್ಲೈನ್ನಲ್ಲಿ ಎಲ್ಲ ಕಡೆ ಹರಿದಾಡ್ತಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಸೋಮವಾರದಿಂದ Pen Drive, ಸಿಡಿಗಳಲ್ಲಿ ಆ ಒಂದು ಜಿಲ್ಲೆಯ ಪಾರ್ಕ್, ಬಸ್ ಸ್ಟ್ಯಾಂಡ್ ಸೇರಿದಂತೆ ಕಂಡ ಕಂಡಲ್ಲಿ ಅದನ್ನು ರಾತ್ರೋರಾತ್ರಿ ಎಸೆದು ಹೋಗಿದ್ದಾರೆ. ಅದನ್ನು ಹಾಕಿ ನೋಡಿದ್ರೆ ಇದೆಲ್ಲ ಹೊರಗೆ ಬರ್ತಾ ಇದೆ ಅಂತ ಭಯಂಕರ ಸ್ಟೋರೀಸ್ ಬರ್ತಾ ಇದೆ. Lok Sabha ಚುನಾವಣೆಗೂ ಮುನ್ನ ಈ ರೀತಿ ಮಾಡಿರೋದು ರಾಜಕೀಯ ಉದ್ದೇಶದಿಂದ ಅನ್ನೋದು ಇಲ್ಲಿ ಕ್ಲಿಯರ್ ಇದೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಆ ದೃಶ್ಯಗಳಲ್ಲಿ ಬಹಿರಂಗವಾಗಿರೋ ವಿಚಾರ ತುಂಬ ಕಳವಳಕಾರಿಯಾಗಿದೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಫಸ್ಟ್ ಆಫ್ ಆಲ್, ಈ ವಿಡಿಯೋಗಳ ಸಂಖ್ಯೆನೇ ನಂಬಲಿಕ್ಕಾಗ್ತಾ ಇಲ್ಲ. ಬರೋಬ್ಬರಿ ಎರಡು ಸಾವಿರಕ್ಕೂ ಅಧಿಕ ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿವೆ ಅಂತ ಹೇಳಲಾಗ್ತಿದೆ. ಸುಮಾರು ಎಂಟು ಜಿ ಬಿಯಷ್ಟು ವಿಡಿಯೋಗಳನ್ನು ಪೆನ್ಡ್ರೈವ್ನಲ್ಲಿ ಹರಡಲಾಗಿದೆ ಅಂತ. ಅಲ್ಲದೆ ಹಲವಾರು ಮಾಧ್ಯಮ ಕಚೇರಿಗಳಿಗೂ ರೀಚ್ ಆಗೋ ಥರ ನೋಡಿಕೊಳ್ಳಲಾಗಿದೆ. ಇದರಲ್ಲಿರೋ ಪ್ರಸ್ತುತ ಚುನಾವಣೆಯಲ್ಲಿ ಅಭ್ಯರ್ಥಿಯೂ ಆಗಿರೋ ವ್ಯಕ್ತಿ ತನ್ನ ಬಳಿ ಸಹಾಯ ಕೇಳಿಕೊಂಡು ಬರೋ ಅಥವಾ ಇನ್ಯಾವುದೋ ಕಾರಣಕ್ಕೆ ರಾಜಕಾರಣಿ ಪ್ರಭಾವಿ ಅಂತ ಹೇಳದ ತಕ್ಷಣ ಸುತ್ತಲೂ ಒಂದಷ್ಟು ಹಿಂಬಾಲಕರ ಪಡೆ ಕ್ರಿಯೇಟ್ ಆಗೇ ಇರುತ್ತೆ. ನಾನಾ ಕಾರಣಕ್ಕೆ ಜನ ಅಲ್ಲಿ ಬರ್ತಾರೆ, ಸಹಾಯ ಕೇಳೋಕ್ಕೂ ಬರ್ತಾರೆ, ಏನಾದರೂ ಕೆಲಸ ಆಗಬೇಕಂತಿದ್ರೆ ಅದಕ್ಕೆ ರಿಕ್ವೆಸ್ಟ್ ಮಾಡೋಕ್ಕೂ ಕೂಡ ಬಂದಿರ್ತಾರೆ. ಅದರಲ್ಲಿ ಅಂಥ ಜನರಲ್ಲಿ ಮಹಿಳೆಯರನ್ನ ತನ್ನ ಲೈಂಗಿಕ ತೃಷೆಗೆ ಈ ವ್ಯಕ್ತಿ ಬಳಸ್ಕೊಳ್ತಾ ಇದ್ದ. ಆ ಲೈಂಗಿಕ ಚಟುವಟಿಕೆಯನ್ನ ತಾನೇ ವಿಡಿಯೋ ಮಾಡಿ ಇಟ್ಟುಕೊಳ್ಳುತ್ತಿದ್ದ ಅಭ್ಯಾಸ ಆತನಿಗಿತ್ತು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಆ ಜಿಲ್ಲೆಯ ಹಲವಾರು ಜನ ಈ ವಿಡಿಯೋಗಳನ್ನು ನೋಡಿದ್ದು ಸೋಷಿಯಲ್ ಮೀಡಿಯಾಗಳಲ್ಲಿ ಅದರ ತುಣುಕುಗಳು ಹರಿದಾಡ್ತಿವೆ. ಈ ವಿಡಿಯೋ ತುಣುಕುಗಳಲ್ಲಿ ಕೆಲವೊಂದಷ್ಟು ಸಂಘಟನೆಗಳಿಗೆ ಸೇರಿದ ಮಹಿಳೆಯರು, ಆ ಅಭ್ಯರ್ಥಿಯ ಪಕ್ಷದ ಮುಖಂಡರ ಪತ್ನಿಯರು ಕೂಡ ಇದ್ದಾರೆ.
ಮನೆ ಕೆಲಸದ ಮಹಿಳೆಯರು ಕೂಡ ಇದ್ದಾರೆ ಅಂತ ವರದಿಯಾಗ್ತಿದೆ. ಅಲ್ಲದೆ ಕೆಲವೊಂದು ವಿಡಿಯೋಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಇದ್ದಾರೆ. ಇನ್ನು ಕೆಲ ವಿಡಿಯೋಗಳಲ್ಲಿ ಬಲಾತ್ಕಾರ ನಡೆದಿರೋದು ಕೂಡ ಗೊತ್ತಾಗ್ತಿದೆ ಅಂತ ವರದಿಯಾಗ್ತಾ ಇದೆ. ನಮಗೆ ಅಂತಹ ಯಾವುದೇ ವಿಡಿಯೋಗಳು ಸಿಕ್ಕಿಲ್ಲ. ಈ ರೀತಿ ವರದಿಯಾಗ್ತಾ ಇದೆ, ಆ ಜಿಲ್ಲೆಯಲ್ಲಿ ಈ ರೀತಿ ಸ್ಪ್ರೆಡ್ ಆಗ್ತಾ ಇದೆ ಅಂತ. ನಮ್ಮ ತಂಡ ಒಂದಷ್ಟು ಸರ್ಚ್ ಮಾಡಿದಾಗ ನಮಗೆ ಅಂತಹ ವಿಡಿಯೋಗಳು ಯಾವುದೂ ಸಿಕ್ಕಿಲ್ಲ. ಒಂದಷ್ಟು ವಿಡಿಯೋಗಳ ಸ್ಕ್ರೀನ್ ಶಾಟ್ಸ್, ಫೋಟೋಸ್ ತೆಗೆದು ಸ್ಕ್ರೀನ್ ಶಾಟ್ ಮಾಡಿ ಶೇರ್ ಮಾಡಿರೋದು ನಮ್ಮ ಕಣ್ಣಿಗೂ ಕೂಡ ಬಿದ್ದಿದೆ. ಅದರ ಅಥೆಂಟಿಸಿಟಿಯನ್ನು ನಾವು ಹೌದು ಇದು ಒರಿಜಿನಲ್ ಅಂತ ನಾವು ಕೂಡ ಹೇಳ್ತಾ ಇಲ್ಲ, ಅಲ್ಲ ಅಂತಲೂ ನಾವು ಹೇಳ್ತಾ ಇಲ್ಲ. ಅದು ನಮ್ಮ ಅಭ್ಯಾಸ ಅಲ್ಲ. ಅದನ್ನು ಈಗ ಆಲ್ರೆಡಿ ಕಂಪ್ಲೇಂಟ್ ಕೂಡ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯಾಗಿ ಕೋರ್ಟ್ ಹೇಳಬೇಕು. ಎಸ್ ಐ ಟಿ ತನಿಖೆಗೆ ಆಗ್ರಹಿಸಿದ ಮಹಿಳಾ ಆಯೋಗ. ಈ ಸಂಬಂಧ ರಾಜ್ಯ ಮಹಿಳಾ ಆಯೋಗಕ್ಕೆ ಹಲವಾರು ದೂರುಗಳು ಬಂದಿವೆ. ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ವೇದಿಕೆ ಹಾಗೆ ಒಂದಷ್ಟು ಜನ ಸೋಷಿಯಲ್ ಆಕ್ಟಿವಿಸ್ಟ್ಗಳು ಸೇರಿದಂತೆ ಹಲವಾರು ಜನ Pen Drive ಸಮೇತ ದೂರನ್ನ ದಾಖಲು ಮಾಡಿದ್ದಾರೆ. ಹೀಗಾಗಿ ಈ ಸಂಬಂಧ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಬೇಕು ಅಂತ ರಾಜ್ಯದ ಮುಖ್ಯಮಂತ್ರಿ, ಗೃಹ ಮಂತ್ರಿ ಹಾಗೂ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರಿಗೆ ಡಿಜಿ ಐಜಿಪಿಗೆ ಪತ್ರ ಬರೆಯಲಾಗಿದೆ. ಈ ಬಗ್ಗೆ ಮಾತನಾಡಿರೋ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಜಿಲ್ಲೆಯಲ್ಲಿ ನಡೆದಿದೆ ಎನ್ನಲಾಗಿರೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇವೆ. ಇದರಲ್ಲಿ ಮಹಿಳೆಯರ ಮೇಲೆ ಲೈಂಗಿಕ ಕಿರುಕುಳ ಆಗಿರುವುದು ಸ್ಪಷ್ಟವಾಗಿದೆ. ಅಲ್ಲದೆ ಮಹಿಳೆಯರ ಮುಖಗಳು ಕೂಡ ಕಾಣುತ್ತಿರೋ ಹಿನ್ನೆಲೆಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಮಹಿಳೆಯರ ಹಾಗೂ ಅವರ ಕುಟುಂಬದ ಘನತೆಗೆ ಧಕ್ಕೆ ಉಂಟಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಮಹಿಳಾ ಆಯೋಗ ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಆ ಜಿಲ್ಲೆಯ ಎಸ್ಪಿಗೆ ಪತ್ರವನ್ನು ಬರೆದಿದೆ. ವಿಡಿಯೋ ಮಾಡಿದವರು ಮತ್ತು ಅದನ್ನು ಹಂಚಿದವರು ಇಬ್ಬರ ಮೇಲೂ ಕ್ರಮ ಆಗಬೇಕು ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿದ ಪ್ರಭಾವಿ. ಈ ವಿಚಾರವಾಗಿ ವಿಡಿಯೋದಲ್ಲಿದ್ದಾರೆ ಅಂತ ಹೇಳಲಾಗ್ತಿರುವಂತಹ ಆ ಪ್ರಭಾವಿ ವ್ಯಕ್ತಿ ಕೂಡ ಚುನಾವಣಾ ಆಯೋಗಕ್ಕೆ ದೂರನ್ನ ಸಲ್ಲಿಸಿದ್ದಾರೆ. ಅವರ ಪರ ಚುನಾವಣಾ ಏಜೆಂಟ್ಗಳು ಸಂಸದರ ಕೆಲ ಮಾರ್ಫ್ ಮಾಡಿದ, ಅಂದ್ರೆ ತಿರುಚಿದ ಅಶ್ಲೀಲ ವಿಡಿಯೋಗಳು ಆನ್ಲೈನ್ನಲ್ಲಿ ವ್ಯಾಪಕವಾಗಿ ಪ್ರಸಾರವಾಗ್ತಿವೆ. ನವೀನ್ ಗೌಡ ಅನ್ನೋರು ಈ ವಿಡಿಯೋ ಹರಿಬಿಡ್ತಾ ಇದ್ದಾರೆ. ಆ ಜಿಲ್ಲೆಯ Lok Sabha ಕ್ಷೇತ್ರದ ಮತದಾರರಿಗೆ Pen Drive, ಸಿಡಿ, ವಾಟ್ಸಪ್ ಮೂಲಕ ಹರಿಬಿಟ್ಟು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ, ಮತ ನೀಡಬೇಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಎಫ್ಐಆರ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಐದು ತಿಂಗಳ ಹಿಂದೆನೆ ಪತ್ರ ಬರೆದಿದ್ದ BJP ನಾಯಕ. ಸ್ನೇಹಿತರೆ, ಈ ವಿಚಾರ ಈಗ ಬಹಿರಂಗ ಆಗ್ತಿರೋದಲ್ಲ. ಸುಮಾರು ನಾಲ್ಕೈದು ತಿಂಗಳ ಹಿಂದೆನೆ, ಅಂದ್ರೆ ಡಿಸೆಂಬರ್ನಲ್ಲಿನೇ ಆ ಜಿಲ್ಲೆಯ BJP ನಾಯಕ, ಆ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರವೊಂದರ ಪರಾಜಿತ ಅಭ್ಯರ್ಥಿ, ಅವರ ಹೆಸರು ಜಿ ದೇವರಾಜೇಗೌಡ ಅಂತ, ಅವರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು. ಅಲ್ಲದೆ BJP ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರಿಗೆ ಪತ್ರವನ್ನು ಬರೆದಿದ್ರು.
ಅವಾಗಿನ್ನೂ BJP ಜೆಡಿಎಸ್ ಮೈತ್ರಿ ಫೈನಲ್ ಆಗಿರಲಿಲ್ಲ. ಆಗುತ್ತೆ ಆಗುತ್ತೆ ಅಂತ ಸುದ್ದಿ ಆಗ್ತಾ ಇತ್ತು. ಸೊ ಮೈತ್ರಿ ಆಗುತ್ತೆ ಅಂತ ಸುದ್ದಿ ಆಗ್ತಾ ಇದೆ. ಆದರೆ ಇಲ್ಲಿ ನೋಡಿದ್ರೆ ಇವರೆಲ್ಲ ಗಂಭೀರ ಪ್ರಕರಣಗಳನ್ನು ಫೇಸ್ ಮಾಡ್ತಿದ್ದಾರೆ. ಇಡೀ ಸಮಾಜವೇ ತಲೆ ತಗ್ಗಿಸೋ ಹೀನ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ. ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿ ಹಾಗೂ ಸರ್ಕಾರಿ ಅಧಿಕಾರಿಗಳು ಸೇರಿದಂತೆ ಹೆಣ್ಣು ಮಕ್ಕಳ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಈ ಅಶ್ಲೀಲ ದೃಶ್ಯಗಳನ್ನು, ರಾಸಲೀಲ ದೃಶ್ಯಗಳನ್ನು ಅವರೇ ರೆಕಾರ್ಡ್ ಮಾಡಿ ಇಟ್ಕೊಂಡು ನಂತರ ಅದರ ಮೂಲಕ ಬ್ಲ್ಯಾಕ್ಮೇಲ್ ಮಾಡ್ತಾ ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಅಲ್ಲದೆ ಗಂಭೀರ ವಿಚಾರ ಅಂದರೆ ಈ Pen Drive ಈಗಾಗಲೇ Congress ನ ಪ್ರಭಾವಿ ಮುಖಂಡರಿಗೆ ಸಿಕ್ಕಿದೆ. ಈಗ ನಾವು ಮೈತ್ರಿ ಮಾಡಿಕೊಂಡ್ರೆ ಈ ಜಿಲ್ಲೆಯಲ್ಲಿ Congress ಕೈಗೆ ಬ್ರಹ್ಮಾಸ್ತ್ರ ಕೊಟ್ಟಂಗಾಗತ್ತೆ. ಅತ್ಯಾಚಾರಿಯ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡ್ರು ಅನ್ನೋ ಕಳಂಕ ಬರುತ್ತೆ. BJP ಅಂದರೆ ಜನರಿಗೆ ಗೌರವ ಇದೆ, ಆದರೆ ಈ ಮೈತ್ರಿಯಿಂದ ರಾಷ್ಟ್ರ ಮಟ್ಟದಲ್ಲಿ ಪಕ್ಷಕ್ಕೆ ಪೆಟ್ಟು ಬೀಳುತ್ತೆ. ಹೀಗಾಗಿ ರಾಷ್ಟ್ರೀಯ ನಾಯಕರ ಗಮನಕ್ಕೆ ತನ್ನಿ, ಮೈತ್ರಿ ಮಾಡಿಕೊಳ್ಳದಂತೆ ಅವರ ಗಮನ ಸೆಳೆಯಿರಿ. ರಾಷ್ಟ್ರೀಯ ನಾಯಕರು ಈ ವಿಡಿಯೋ ದಾಖಲೆಗಳನ್ನು ನೋಡಬೇಕು ಅಂದರೆ ಖುದ್ದಾಗಿ ನಾನೇ ತೋರಿಸೋಕೆ ಸಿದ್ಧನಿದ್ದೀನಿ ಅಂತ ಹೇಳಿದರು. ಆದರೆ ಮಾಧ್ಯಮವೊಂದಕ್ಕೆ ಮಾತನಾಡ್ತಾ ಈ ವಿಡಿಯೋ ಹರಿಬಿಟ್ಟಿರೋದು ನಾನಲ್ಲ, ನಮ್ಮ ಪಕ್ಷಕ್ಕೆ ಎಚ್ಚರಿಸಬೇಕಾಗಿತ್ತು, ಮಾಹಿತಿ ನೀಡಿದೆ, ಆದರೆ ಅವರು ಎಚ್ಚೆತ್ತುಕೊಳ್ಳಿಲ್ಲ, ಅದಕ್ಕೆ ಅನುಭವಿಸ್ತಾರೆ. ಆದರೆ Congress ಇಷ್ಟು ನೀಚ ಮಟ್ಟದ ರಾಜಕಾರಣ ಇಳಿಬಾರದು. ನನಗೂ ಈ ಪ್ರಭಾವಿ ವ್ಯಕ್ತಿಯ ತಂದೆಗೂ ರಾಜಕೀಯ ಎದುರಾಳಿತನ ಇರೋದು ನಿಜ. ಆದರೆ ಈಗ ಅವ್ರ ಮಗ ಆ ವ್ಯಕ್ತಿಯ ಜೊತೆಗೆ ಆ ಜಿಲ್ಲೆಯ ಮಹಿಳೆಯರ ಐಡೆಂಟಿಟಿ ಕೂಡ ರಿವೀಲ್ ಆಗಿದೆ. ಈ ರೀತಿ ರಾಜಕಾರಣ ಮಾಡಬಾರ್ದು ಅಂತ ಕೃತ್ಯವನ್ನ Congress ಎಸಗಿಬಿಟ್ಟಿದೆ ಅಂತ Congress ಮೇಲೂ ಕೂಡ ಇವರು ವಾಕ್ಪ್ರಹಾರವನ್ನ ನಡೆಸಿದ್ದಾರೆ. ಆಸ್ತಿ ಕಲಹದಿಂದ ಹೊರಬಿತ್ತ ವಿಡಿಯೋ. ಏನೋ ಈ ವ್ಯಕ್ತಿ ತಾನು ಖುದ್ದಾಗಿ ರೆಕಾರ್ಡ್ ಮಾಡಿರೋ ವಿಡಿಯೋ ಅವರ ಆ ಐಫೋನ್ನಿಂದ ಬೇರೆಯವರಿಗೆ ಹೇಗೆ ಸಿಕ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಚರ್ಚೆ ನಡೀತಾ ಇದೆ. ಈ ವ್ಯಕ್ತಿ ಜೊತೆಗೆ ನಿಷ್ಠಾವಂತನಾಗಿ ಹದಿನಾಲ್ಕು ವರ್ಷಗಳಿಂದ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದ. ಈತನ ಡ್ರೈವರ್ ಕೂಡ ಆಗಿದ್ದ. ಯುವ ರಾಜಕಾರಣಿ ಮತ್ತು ಆತನ ಜೊತೆ ಕೆಲಸ ಮಾಡ್ತಾ ಇದ್ದ ಯುವಕನ ನಡುವೆ ವಿಶ್ವಾಸ, ಗೆಳೆತನ ಇತ್ತು. ಇಬ್ಬರು ಎಲ್ಲ ಕಡೆ ಒಟ್ಟೊಟ್ಟಾಗಿ ಕಾಣಿಸ್ಕೊಳ್ತಾ ಇದ್ರು. ಯುವ ರಾಜಕಾರಣಿಗೆ ಮಾದಕ ವಸ್ತುಗಳ ವ್ಯಸನ ಇತ್ತು. ಅದನ್ನ ಕೂಡ ಈ ಯುವಕನೇ ಪೂರೈಸ್ತಾ ಇದ್ದ. ಎಷ್ಟೋ ಸಂದರ್ಭದಲ್ಲಿ ಮಾದಕ ವಸ್ತುಗಳ ನಶೆಯಲ್ಲಿ ಆತ ಪ್ರಜ್ಞೆಯನ್ನೇ ಕಳ್ಕೊಳ್ತಾ ಇದ್ದ. ಇಂಥದ್ದೇ ಒಂದು ಸಂದರ್ಭದಲ್ಲಿ ಯುವ ರಾಜಕಾರಣಿಯ ಐಫೋನ್ನಲ್ಲಿದ್ದ ಡೇಟಾವನ್ನ ಯುವಕ ವರ್ಗಾಯಿಸಿಕೊಂಡಿದ್ದ. ಇದಕ್ಕಾಗಿ ನಶೆಯಲ್ಲಿದ್ದ ಆ ಯುವ ರಾಜಕಾರಣಿಯ ಐಫೋನ್ನ, ಈ ಐಫೋನಲ್ಲಿ ಗೊತ್ತಲ್ಲ, ಫೇಸ್ ರೆಕಗ್ನಿಷನ್ನಿಂದ ಅನ್ಲಾಕ್ ಆಗುತ್ತೆ, ಅದನ್ನು ಹೀಗೆ ತೋರಿಸಿ ಅನ್ಲಾಕ್ ಮಾಡಿಕೊಂಡು ಪೂರ್ತಿ ಕಾಪಿ ಮಾಡ್ಕೊಂಡಿದ್ದ, ಟ್ರಾನ್ಸ್ಫರ್ ಮಾಡಿ ಕಾಪಿ ಮಾಡಿ ಇಟ್ಕೊಂಡಿದ್ದ ಅಂತ ಹೇಳಲಾಗ್ತಾ ಇದೆ. ಯುವ ರಾಜಕಾರಣಿ ಮತ್ತು ಯುವಕನ ನಡುವಿನ ಸಂಬಂಧ ಹಳಸ್ತಾ ಬಂದಿತ್ತು. ಇದಕ್ಕೆ ಮುಖ್ಯ ಕಾರಣವಾಗಿದ್ದು ಆ ಯುವಕನ ಮದುವೆ. ಈ ಯುವ ಪ್ರಭಾವಿ ರಾಜಕಾರಣಿಯ ತಾಯಿಯ ಕಚೇರಿಯಲ್ಲಿ ಒಬ್ಬ ಹುಡುಗಿ ಕೆಲಸ ಮಾಡ್ತಾ ಇದ್ಲು. ಆಕೆಯನ್ನೇ ಯುವಕ ಮದುವೆ ಆಗ್ಬಿಟ್ಟ. ಆದರೆ ಯುವ ರಾಜಕಾರಣಿಯ ತಾಯಿಗದು ಇಷ್ಟ ಇರಲಿಲ್ಲ. ಮನಸ್ತಾಪಗಳು ಅಲ್ಲೇ ಶುರುವಾಗಿದ್ವು. ಯುವ ರಾಜಕಾರಣಿ ಮತ್ತು ಅವರ ಕುಟುಂಬದವರು ತಮಗೆ ತುಂಬ ಆಪ್ತರಾದವರ ಹೆಸರುಗಳಲ್ಲಿ ಬೇನಾಮಿ ಆಸ್ತಿಯನ್ನು ಮಾಡ್ತಾ ಇದ್ರು. ಪರಮಾಪ್ತನಾಗಿದ್ದ ಯುವಕನ ಹೆಸರಲ್ಲೂ ಕೂಡ ಅರಸೀಕೆರೆಯಲ್ಲಿ ಹದಿಮೂರು ಎಕರೆ ಜಾಗ ಮಾಡಿಟ್ಟಿದ್ರು.
ಬೇನಾಮಿ ಪ್ರಾಪರ್ಟೀಸ್. ಆದರೆ ಆತ ಇಷ್ಟ ಇಲ್ಲದೇನೂ ಈ ಯುವ ರಾಜಕಾರಣಿಯ ಅಮ್ಮನ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದ ಯುವತಿಯೊಂದಿಗೆ ಮದುವೆ ಆದ ನಂತರ ಇನ್ನು ಹೇಳಿದ ಕೇಳಲ್ಲ, ಮುಂದೆ ಕಷ್ಟ ಅಂತ ಅಂದ್ಕೊಂಡು ಆ ಜಾಗವನ್ನು ಮಾರಾಟ ಮಾಡಿಬಿಟ್ಟು ದುಡ್ಡು ತೊಗೊಂಡು ಕ್ಲಿಯರ್ ಮಾಡೋಣ ಅಂತ ಹೇಳಿ ಒತ್ತಡ ಶುರುವಾಯಿತು. ಮನಸ್ತಾಪ ಇದ್ದಿದ್ದರಿಂದ ಆತನ ಹೆಸರಲ್ಲಿ ಜಮೀನಿರೋದು ಬೇಡ ಅನ್ನೋದು ಇವ್ರ ನಿಲುವಾಗಿತ್ತು. ಆದರೆ ಅಷ್ಟು ಹೊತ್ತಿಗಾಗಲೇ ಯುವಕ ಬೇರೆಯದ್ದೇ ಯೋಚನೆ ಮಾಡಿದ್ದ. ತನ್ನ ಹೆಸರಲ್ಲಿದ್ದ ಜಮೀನು ಮಾರಿ ಹಣ ಕೊಡೋಕೆ ಒಪ್ಪಲಿಲ್ಲ ಆತ. ಸಿಟ್ಟಿಗೆದ್ದ ಕುಟುಂಬ ತೋಳು ಬಲ ಬಳಸಿ ಬೆದರಿಸೋಕೆ ಪ್ರಯತ್ನ ಪಡ್ತು. ಆತನನ್ನು ಕಿಡ್ನಾಪ್ ಮಾಡಿ ಥಳಿಸಲಾಯಿತು. ಹದಿಮೂರು ಎಕರೆ ಜಮೀನನ್ನು ಬೇರೆಯವರ ಹೆಸರಿಗೆ ವರ್ಗಾವಣೆ ಮಾಡಿಸಿದ ನಂತರವಷ್ಟೇ ಅವನನ್ನು ಬಂಧಮುಕ್ತಗೊಳಿಸಲಾಯಿತು. ಒಂದು ಕಡೆ ಈ ವ್ಯಕ್ತಿ ತನ್ನದೇ ಕಾರಿನ ಚಾಲಕನ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿಸಿ ಆಸ್ತಿ ಬರೆಸ್ಕೊಂಡ್ರೆ, ಅತ್ತವರ ತಾಯಿ ಆ ಹುಡುಗನ ಪತ್ನಿ ಗರ್ಭಿಣಿ ಅನ್ನೋದನ್ನು ನೋಡದೆ ಕಾಲಿನಿಂದ ಒದ್ದು ಆಕೆ ಗರ್ಭಪಾತವಾಗುವಂತೆ ಹಲ್ಲೆ ಮಾಡಿದ್ದಾರೆ ಅಂತೆಲ್ಲ ಆರೋಪ ಮಾಡಲಾಗ್ತಾ ಇದೆ. ಈ ಸಂಬಂಧ ದೂರು ಕೊಡೋಕೆ ಹೋದರೆ ಪೊಲೀಸರು ಕೂಡ ದೂರನ್ನ ತಗೊಳ್ತಾ ಇರಲಿಲ್ಲ. ಹೀಗಾಗಿ ಈ ಹುಡುಗ ದಕ್ಷಿಣ ವಲಯ I G P ಸೇರಿದಂತೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದ ಅಲೋಕ್ ಮೋಹನ್ ಅವರಿಗೆ ನೇರವಾಗಿ ಕಿಡ್ನಾಪ್ ಮತ್ತು ಹಲ್ಲೆ ಮಾಡಿದ ದೃಶ್ಯಾವಳಿ ಹಾಗೂ ಆಸ್ತಿಗೆ ಸಂಬಂಧಪಟ್ಟ ದಾಖಲೆಗಳ ಸಮೇತ ದೂರನ್ನ ಕೊಟ್ಟಿದ್ದ ಅನ್ನೋ ಅಂಶಗಳು ಈಗ ಹೊರಗೆ ಬರ್ತಾ ಇದೆ. ಇದರಲ್ಲಿ ಮೇಲೆ ಬಂದಿದ್ದೆಲ್ಲ ಆರೋಪ, ಆದರೆ ದೂರು ಕೊಟ್ಟಿರೋದು ಪೊಲೀಸರಿಗೆ ನಿಜ. ಇದೆಲ್ಲ ಘಟನೆಗಳು ನಡೆದ ನಂತರ ಯುವಕ ಸೇಡಿಗೆ ಬಿದ್ದಿದ್ದ. ತನ್ನ ಬಳಿ ಇದ್ದ ಯುವ ರಾಜಕಾರಣಿಯ ವಿಡಿಯೋಗಳನ್ನು ರಾಜ್ಯ ರಾಜಕಾರಣದ ಒಬ್ಬ ಪ್ರಭಾವಶಾಲಿ ರಾಜಕಾರಣಿಯೊಬ್ಬರ ಬಳಿ ತಗೊಂಡು ಹೋಗಿದ್ದ. ಆದರೆ ಆ ಪ್ರಭಾವಿ ರಾಜಕಾರಣಿ ಆಗ ಅಷ್ಟು ಆಸಕ್ತಿ ತೋರಿಸಿರಲಿಲ್ಲ. ತನ್ನ ಮೇಲೆ ನಡೆದ ದೌರ್ಜನ್ಯದಿಂದ ರೋಸಿ ಹೋಗಿದ್ದ ಆತ ನಂತರ ಆ ಜಿಲ್ಲೆಯ ಆ ಒಂದು ವಿಧಾನಸಭಾ ಕ್ಷೇತ್ರದ BJP ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಜಿ ದೇವರಾಜೇಗೌಡ ಬಳಿ ಈ Pen Drive ಗಳನ್ನು ಕೊಟ್ಬಿಟ್ರು ಅಂತ ಹೇಳಲಾಗ್ತಾ ಇದೆ. ಏನೆಲ್ಲ ಆರೋಪಗಳಿವೆ, ಆರೋಪಗಳು ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿವೆ, ಕಂಪ್ಲೇಂಟ್ಸ್ ಯಾರ್ಯಾರು ಎಲ್ಲೆಲ್ಲಿಗೆ ಮಾಡಿದ್ದಾರೆ, ಅದೆಲ್ಲವನ್ನ ತಿಳಿಸ್ಕೊಡೋ ಪ್ರಯತ್ನ. ಈ ಪರ್ಟಿಕ್ಯುಲರ್ ಕುಟುಂಬದ ಮೇಲೆ ಈ ರೀತಿ ಉದ್ದಟತನ, ದರ್ಪ, ಬಲಪ್ರಯೋಗದ ಆರೋಪಗಳು ಮೊದಲ ಬಾರಿ ಏನಲ್ಲ. ತುಂಬ ಸಲ ಸ್ಥಳೀಯ ಮಟ್ಟದಲ್ಲಿ ಹಾಗೂ ದೊಡ್ಡ ಮಟ್ಟದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಬಂದಿದೆ ಆರೋಪಗಳು. ಕೆಲವೊಂದು ಸಲ ವಿಡಿಯೋಗಳಲ್ಲೂ ಕೂಡ ಇವರ ಕುಟುಂಬದ ಸದಸ್ಯರ ತೀರಾ ದುರ್ವರ್ತನೆಯ ಒಂದು ಬಿಹೇವಿಯರ್ ಕೂಡ ರೆಕಾರ್ಡ್ ಆಗಿರೋದು ಕೂಡ ನಾವು ಈ ಹಿಂದೆ ನೋಡಿದ್ದೀವಿ. ಪವರ್ಫುಲ್ ಸ್ಥಾನಗಳಿಗೆ ಹೋಗೋಕೆ ಅವರ ಹಿಂದಿನ ಜನ್ರೇಷನ್ನವರು ತುಂಬ ಕಷ್ಟಪಟ್ಟಿರ್ತಾರೆ. ಆದರೆ ನೆಕ್ಸ್ಟ್ ಜನ್ರೇಷನ್ನವರಿಗೆ ಅದು ಈಸಿಯಾಗಿ ಸಿಕ್ಕಿರುತ್ತೆ. ನಾವು ಯಾವಾಗಲೂ ಅದಕ್ಕೆ ಈ ವಂಶ ಪಾರಂಪರ್ಯವಾಗಿ ರಾಜಕಾರಣದಲ್ಲಿ ಅಧಿಕಾರ ಸಿಗೋದನ್ನು ತುಂಬ ಕಟುವಾಗಿ ವಿರೋಧಿಸ್ತೀವಿ ನಾವು, ಯಾವುದೇ ಪಾರ್ಟಿಯಲ್ಲಾಗಿರಲಿ ಸ್ನೇಹಿತರೆ. ಅದು ನಮ್ಮ ಘೋಷಿತ ನಿಲುವು. ಅದು ಯಾವುದೇ ಪಾರ್ಟಿಯ ಡೈನಾಸ್ಟ್ಗಳನ್ನು ನಾವು ತುಂಬ ಕಟುವಾಗಿ ಅವ್ರನ್ನ ಟೀಕಿಸ್ತೀವಿ, ಕ್ರಿಟಿಸಿಸಮ್ ಮಾಡ್ತೀವಿ ಡೈನಾಸ್ಟಿಕ್ ಪಾಲಿಟಿಕ್ಸನ್ನು. ಡಾಕ್ಟರ್ ಮಗ ಡಾಕ್ಟರ್ ಆಗಬಾರ್ದ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗಬಾರ್ದ, ಅದು ಫ್ಯಾಮಿಲಿಗೆ ಸಂಬಂಧಪಟ್ಟಿರೋ ವಿಚಾರ.
ಆದರೆ ಅಧಿಕಾರ ಇಡೀ ರಾಜ್ಯವನ್ನು ಆಳೋ ವಿಚಾರ, ಇಡೀ ರಾಜ್ಯದ ಅಥವಾ ದೇಶದ ಜನರ ಹಣೆ ಬರಹವನ್ನು ಬದಲಾಯಿಸೋ ಅಥವಾ ಒಳ್ಳೆಯ ರೀತಿಲೋ ಕೆಟ್ಟ ರೀತಿಲೋ ತಗೊಂಡು ಹೋಗುವಂಥ ಒಂದು ವೇದಿಕೆ ಈ ಪಾಲಿಟಿಕ್ಸ್ ಮತ್ತು ಸರ್ಕಾರದ ವ್ಯವಸ್ಥೆ, ಪ್ರಜಾಪ್ರಭುತ್ವ. ಅದರಲ್ಲಿ ಒಂದು ಜನ್ರೇಷನಲ್ಲಿ ಹೋದವರು ವಿಪರೀತ ಆಸ್ತಿ ಮಾಡಿಕೊಂಡು ವಿಪರೀತ ಹಣಬಲ ತೋಳ್ಬಲವನ್ನು ಸಂಪಾದಿಸಿ ಆಮೇಲೆ ಅವ್ರದ್ದೇ ಫ್ಯಾಮಿಲಿಯನ್ನು ಸೆಟಲ್ ಮಾಡ್ತಾ ನೆಕ್ಸ್ಟ್ ಜನ್ರೇಷನ್ ನೆಕ್ಸ್ಟ್ ಜನ್ರೇಷನ್ ಅಂತ ಮಾಡ್ತಾ ಹೋಗೋದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅನ್ನೋದು ನಮ್ಮ ನಿಲುವು. ಫಸ್ಟ್ ಜನ್ರೇಷನ್ನಲ್ಲಿ ಒಂದು ಮಟ್ಟಿಗೆ ಎಲ್ಲವೂ ಇರುತ್ತೆ, ಅವರು ಫ್ರಮ್ ಸ್ಕ್ರ್ಯಾಚ್ ಕಷ್ಟಪಟ್ಕೊಂಡು ಏನೋ ಮೇಲಕ್ಕೆ ಹೋಗಿರ್ತಾರೆ, ಒಂದು ರೀತಿ ಜನರಿಗೆ ಉತ್ತರದಾಯಿಯಾಗಿ ಅವರು ವರ್ತಿಸ್ತಾರೆ. ಆದರೆ ಸೆಕೆಂಡ್ ಥರ್ಡ್ ಜನ್ರೇಷನ್ಗೆ ಹೋಗುವಷ್ಟರಲ್ಲಿ ಆ ಸ್ಟ್ರಗಲ್ ಅನ್ನೋದಿರಲ್ವಲ್ಲ, ಪುಕ್ಸಟೆ ಅವ್ರ ಬಾಯಿಗೆ ಬಂದು ಲಡ್ಡು ಬಿದ್ದಿರುತ್ತಲ್ಲ ಇವರಿಗೆ, ನೆಕ್ಸ್ಟ್ ಜನ್ರೇಷನ್ ಅವರಿಗೆ ಆ ಬಿಸಿ ಗೊತ್ತಿರೋದಿಲ್ಲ ಇವರಿಗೆ. ಇವರಿಗೆ ಅಧಿಕಾರ ಗಳಿಸೋಕೆ ಬೇಕಾದ ಸ್ಟ್ರಗಲ್ ಕಷ್ಟ ಗೊತ್ತಿರೋದಿಲ್ಲ, ಅದನ್ನು ಅನುಭವಿಸೋಕೆ ಮಾತ್ರ ಗೊತ್ತಿರುತ್ತೆ. ಅಲ್ಲಿಂದ ಪ್ರಾಬ್ಲಮ್ ಶುರುವಾಗುತ್ತೆ. ಇಲ್ಲಂತಲ್ಲ, ಇದು ನಾವು ತುಂಬ ಕಡೆ ನೋಡಿದ್ದೀವಿ. ಇದು ಒಂದು ಭಾಗ. ಇನ್ನೊಂದು, ಅದು ಫಸ್ಟ್ ಜನ್ರೇಷನ್ ಆಗಿರಲಿ, ನೆಕ್ಸ್ಟ್ ಜನ್ರೇಷನ್ ಅವರಾಗಲಿ, ಯಾರೇ ಆಗಿರಲಿ, ಯಾವುದೇ ಜವಾಬ್ದಾರಿಯುತ ಸ್ಥಾನಕ್ಕೆ ಹೋಗುವವರು ಪರ್ಸ್ನಲ್ ಇಂಟಿಗ್ರಿಟಿಯನ್ನು, ವೈಯಕ್ತಿಕ ಘನತೆಯನ್ನು ತುಂಬ ಶಿಸ್ತುಬದ್ಧವಾಗಿ ಕಾಪಾಡಿಕೊಂಡು ಹೋಗೋದು ಎಷ್ಟು ಮುಖ್ಯ ಅನ್ನೋದು ಕೂಡ ಇಲ್ಲಿ ನಾವು ತುಂಬ ಮಹತ್ವ ಕೊಡಬೇಕಾಗಿರೋ ವಿಚಾರ. ಈ ರಾಜಕಾರಣಿ ವಿಚಾರದಲ್ಲಿ ನಡೆದಿರೋದೇನು ಅನ್ನೋದು ಈಗ ಕೇಸೆಲ್ಲ ಆಗಿದೆಯಲ್ಲ, ಕೋರ್ಟಲ್ಲಿ ತೀರ್ಮಾನ ಆಗಿ ಆಮೇಲೆ ಬಂದ ಮೇಲೆ ಗೊತ್ತಾಗುತ್ತೆ ಅಪರಾಧಿನ ಅಲ್ವಾ ಅಂತ. ಬಟ್ ಈ ಥರ ನಾವು ತುಂಬ ಕೇಸಸ್ ನೋಡಿದ್ದೀವಲ್ಲ ಸ್ನೇಹಿತರೆ, ತುಂಬ ಆರೋಪಗಳನ್ನೆಲ್ಲ ನೋಡಿದ್ದೀವಲ್ಲ. ಕೆಲವೊಂದು ಅಪರಾಧದಂತಹ ನೇಚರ್ ಇರುವಂಥದ್ದು, ಅಂದರೆ ಕ್ರೈಮ್ ಇನ್ ನೇಚರ್ ಅಂತಹ ಘಟನೆಗಳು, ಅತ್ಯಾಚಾರ, ಬಲಪ್ರಯೋಗದ ಮೂಲಕ ಮಾಡೋ ದೌರ್ಜನ್ಯ, ಸಮ್ಮತಿ ಇಲ್ಲದೆ ಪ್ರಭಾವ ಬೀರಿ ಅವ್ರನ್ನ ಬಳಸ್ಕೊಳ್ಳೋದು ಮಹಿಳೆಯರನ್ನ, ಇವೆಲ್ಲ ಅಪರಾಧಗಳ ಕೆಟಗರಿಗೆ ಬರುತ್ತೆ. ಇದು ಬಿಡಿ, ಇದು ಯಾರು ಮಾಡಿದ್ರೂ ಕೂಡ ಇದು ಅದು ಯಾರು ಕೂಡ ಒಪ್ಕೊಳ್ಳುವಂಥ ವಿಚಾರ ಅಲ್ಲ. ಇನ್ನು ಕೆಲವೊಂದು ಸಲ ಸಮ್ಮತಿಯಿಂದಲೇ ಮನುಷ್ಯ ಜೀವಿಗಳ ನಡುವೆ ಈ ರೀತಿ ಸಂಬಂಧಗಳು ಏರ್ಪಡಬಹುದು. ಅದನ್ನು ತೀರಾ ಇಲ್ಲೀಗಲ್ ಅಂತ ಹೇಳಕ್ಕೆ ಬರದೆ ಹೋದರೂ ಕೂಡ, ನಾವು ಆರಂಭದಲ್ಲೇ ಹೇಳಿದ ಹಾಗೆ ಅದು ಸಮಾಜ ತಲೆಕೆಡಿಸ್ಕೊಳ್ಬೇಕಾಗಿರೋ ಇಶ್ಯೂ ಅಲ್ಲದೆ ಹೋದರೂ ಕೂಡ, ಸಾಮಾನ್ಯವಾಗಿ ಜವಾಬ್ದಾರಿಯುತ ಸ್ಥಾನಕ್ಕೆ ಬರುವವರು ವೈಯಕ್ತಿಕ ಲೆವೆಲ್ನಲ್ಲಿ ಒಂದು ಸ್ವಚ್ಛತೆಯನ್ನು, ಒಂದು ಇಂಟಿಗ್ರಿಟಿ ಅಂತ ಹೇಳ್ತಾರಲ್ಲ, ವೈಯಕ್ತಿಕ ಘನತೆಯನ್ನು, ಅದನ್ನು ಮೇಂಟೈನ್ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಸಭ್ಯ ಸಮಾಜವನ್ನು ಹಾಗೂ ಯೋಗ್ಯ ಸಮಾಜವನ್ನು ಕನ್ಸ್ಟ್ರಕ್ಟ್ ಮಾಡಬೇಕಾದಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು. ಎಷ್ಟು ಹೇಳ್ತಾ ನಮ್ಮ ಈ ವರದಿಯನ್ನು ಮುಗಿಸ್ತಾ ಇದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.